ನೆಲಮಂಗಲದ RTO ಕಚೇರಿಯಲ್ಲಿ ಡೀಲಿಂಗೋ ಡೀಲಿಂಗು. Bengaluru to Pune national highway ಚಿನ್ನದ ಮೊಟ್ಟೆ. ವರ್ಷದ 365 ದಿನದ 24 ಗಂಟೆ 24x7 ವಸೂಲಿಯೇ ವಸೂಲಿಯೋ ವಸೂಲಿ. ಉತ್ತರ ಭಾರತ ಸೇರಿ ಎಲ್ಲ ಲಾರಿ ಡ್ರೈವರ್ಸ್ಗಳೇ RTO target. ರಾಷ್ಟ್ರೀಯ ಹೆದ್ದಾರಿಯಲ್ಲೇ RTO ಕುಲ್ಲಂ ಕುಲ್ಲ ಒಪ್ಪಂದ ಗುರು. RTO Rajkumar suspend ಆಗಿದ್ದಾಯ್ತು, ಇದೀಗ ಉಳಿದವ್ರ ಕತೆ ಏನು? RTO ರಾಜ್ಕುಮಾರ್ನ ಹೆಸರು ಹೇಳ್ಕೊಂಡು ಲಕ್ಷ ಲಕ್ಷ ಡೀಲಿಂಗು. ಇದು ನೆಲಮಂಗಲದ RTO ಭ್ರಷ್ಟ ಅಧಿಕಾರಿಗಳ ಡೀಲಿಂಗ್ ಸ್ಟೋರಿ. ನ್ಯಾಷನಲ್ ಹೈವೇಯಲ್ಲಿ ಲಾರಿಗಳನ್ನ ಅಡ್ಡಗಟ್ಟಿ ವಸೂಲಿ ದಂಧೆ. Anchipura, KBD toll, Parleji toll, Madavara junction, national highway, NICE ರಸ್ತೆ ಸೇರಿ 6 ಪಾಯಿಂಟ್ಗಳ ಡೀಲ್ ಸ್ಪಾಟ್ ಅದು. ಸೀನಿಯರ್ RTO inspector ಹೇಳಿದಂತೆ ಕೇಳಬೇಕು ಜೂನಿಯರ್ಸ್ಗಳು. ಮಂತ್ಲಿ ಮಂತ್ಲಿ ಕೊಟ್ರೆ ಎಲ್ಲಾನು ಓಕೆ, ಇಲ್ಲ ಅಂದ್ರೆ ಟಾರ್ಚರ್ ಜೋಕೆ. ಬಿಟಿವಿಯಲ್ಲಿ ನೆಲಮಂಗಲದ RTO ಇನ್ಸ್ಪೆಕ್ಟರ್ಗಳ ಕರ್ಮಕಾಂಡ, ರಸ್ತೆಗಳಲ್ಲಿ RTO ವಸೂಲಿ ಮಾಡ್ತಿರುವ ಲೈವ್ ಲಂಚದ ಕತೆ ಇಲ್ಲಿದೆ ನೋಡಿ. ಇದು ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ, ಲೈವ್ ಆಗೇ ತೋರಿಸ್ತಾ ಇದೀವಿ. ನೆಲಮಂಗಲದಲ್ಲಿ RTO ಕಚೇರಿಯಲ್ಲಿ ಡೀಲಿಂಗ್ಗಳು ಹೇಗೆ ನಡೆಯುತ್ತೆ ಅಂದ್ರೆ, ವರ್ಷದ 365 ದಿನ, 24 ದಿನಕ್ಕೆ 24 ಗಂಟೆ, 24x7 ಅವರು ವಸೂಲಿ ಮಾಡ್ತಾರೆ. ಇದು ವಸೂಲಿಯ ಕತೆ. ಸೊ ರಾಷ್ಟ್ರೀಯ ಹೆದ್ದಾರಿಯಲ್ಲಿ RTO ಅವರು ಮಾಡ್ತಿರುವಂತಹದ್ದು ಏನು? ಹೈವೇಲಿ ಲಾರಿಗಳನ್ನ ಅಡ್ಡಗಟ್ಟೋದು, ಡ್ರೈವರ್ಸ್ಗಳ ಹತ್ರ ವಸೂಲಿ ಮಾಡೋದು. ಸೊ ಎಲ್ಲೆಲ್ಲಿ ಏನೇನು ಅಂತ ಹೇಳ್ಬಿಟ್ಟು ನೋಡಿ, ನೋಡ್ತಾ ಇರ್ಬೋದು ನೀವು. ಇದು ನೆಲಮಂಗಲದ RTO ಕಚೇರಿ, ಇಲ್ಲಿದೆ ನಾವು ಹೇಳ್ತಿರೋದು ಸ್ಟೋರಿನ. ಈ ಸ್ಟೋರಿ.